ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಆ, ಅಪ್ಪು ಅಭಿಮಾನಿಗಳಿಗೆ, ಅಪ್ಪು ಸರ್ ಅಭಿಮಾನಿಗಳಿಗೆ ಇವರಂದರೆ ತುಂಬ ಇಷ್ಟ. ಯಾರು? ರಾಧ್ಯ ಅಂತ ಹೇಳಿ, ರಾಣಿ ಸಿನಿಮಾದ ನಾಯಕಿ. ಸೊ ಈಗ ಆ, ಸಾಕಷ್ಟು ಸಿನಿಮಾಗಳನ್ನು ಮಾಡೋದಕ್ಕೆ ಕೂಡ ರೆಡಿಯಾಗಿದ್ದಾರೆ. ಕನ್ನ ನಮ್ಮ ಕರ್ನಾಟಕದ ಮೈಸೂರಿನ ಸೂಪರ್ ಡೂಪರ್ ಹುಡುಗಿ, ನೋಡಿದ್ರೆ ಮತ್ತೆ ಮತ್ತೆ ನೋಡೋಣ ಅಂತ ಅನ್ಸುವಂತಹ ಸುಂದರಿ ನನ್ನ ಜೊತೆದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ ರಾಧ್ಯ ಅವರೇ, ಹೇಗಿದ್ದೀರಾ?
ಹಲೋ, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಹೆಸರುಗೆ ತಕ್ಕಂತೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ. ಆ, Appu sir ಅಭಿಮಾನಿಗಳು ನಿಮಗೋಸ್ಕರ ಒಂದಷ್ಟು ಫ್ಯಾನ್ ಪೇಜ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿದ್ದಾರೆ.
Thank you. ಹೌದು.
ಆ, ಅವರ ಅಭಿಮಾನಿಗಳು ನಿಮಗೂ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆ ಖುಷಿಯನ್ನು ಶೇರ್ ಮಾಡೋದಾದರೆ?
ಅಪ್ಪು ಸರ್ ನನ್ನ ಆರಾಧ್ಯ ದೈವ ಅಂತ ಹೇಳ್ಬೋದು. I think he is the inspiration ನಾನು ಸಿನಿಮಾ ರಂಗಕ್ಕೆ ಬರೋಕ್ಕೆ. ಸೊ ನಾನು ಅಪ್ಪು ಸರ್ನ ಪ್ರೀತಿಸೋದು ನೋಡಿ ಅವರ ಅಭಿಮಾನಿಗಳು ಒಂದಷ್ಟು ಜನ ಫ್ಯಾನ್ ಪೇಜಸ್ ಮಾಡಿ ಆ್ಯಂಡ್ ಅವರು ತುಂಬ ಪ್ರೀತಿ ಕೊಡ್ತಿದ್ದಾರೆ. I think ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವ್ರು ಕೊಡ್ತಿರೋ ಪ್ರೀತಿಗೆ ನನಗೇನು thank you ಅನ್ನೋದು ಒಂದು ಸಣ್ಣ ಉತ್ತರ ಆಗುತ್ತೆ. ಬಟ್ ಒಳ್ಳೊಳ್ಳೆ ಪಾತ್ರ ಮೂಲಕ, ಒಳ್ಳೆ ಸಿನಿಮಾ ಮೂಲಕ ಅವರಿಗೆ ಖುಷಿ ಪಡಿಸೋ ಒಂದು ಇದರಲ್ಲಿದ್ದೀನಿ.
ಓಕೆ, ರಾಧ್ಯ ಅವರಿಗೆ ಯಾಕೆ ಸಿನಿಮಾ ಅಂದರೆ ಇಷ್ಟ? ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಯಾಕೆ ಕೊಟ್ರಿ ಅಂತ ಹೇಳಿ.
ಸಿನಿಮಾ ನನಗೆ ಚಿಕ್ಕವಳಿಂದ ಇಂಟ್ರೆಸ್ಟ್ ಬಂದಿದ್ದು. ನನಗೆ ಹೆಂಗೆ ಬಂತು ಅದೆಲ್ಲ ನನಗೆ ಐಡಿಯಾ ಇಲ್ಲ. ಬಟ್ ಸಣ್ಣೋಳಿಂದನೂ ನಾನು ಹೀರೋಯಿನ್ ಆಗಬೇಕು ಅನ್ನೋ ಒಂದು ಕನಸಲ್ಲೇ ಇದ್ದಿದ್ದು. ಬಟ್ ಥ್ಯಾಂಕ್ಫುಲಿ ನನ್ನ ಅಮ್ಮ ಮತ್ತು ಫ್ಯಾಮಿಲಿ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು ಆ್ಯಂಡ್ ಇವಾಗಲೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಹಾಗೆ ಉಟ್ಕೊಳ್ತು. ಅದಾದಮೇಲಿಂದ ನಾನು ರಂಗಾಯಣದಲ್ಲಿ ಶಿಬಿರಗಳು ಮಾಡ್ತಾಯಿದ್ದೆ ಚಿಕ್ಕ ವಯಸ್ಸಲ್ಲೆಲ್ಲ, ಸಮ್ಮರ್ ಕ್ಯಾಂಪ್ಸ್ ನಡೀತಿರ್ಬೇಕಾದ್ರೆ. ಮೋಸ್ಟ್ಲಿ ಅದರಿಂದ ಇನ್ನೂ ಸ್ವಲ್ಪ ಆಸಕ್ತಿ ಜಾಸ್ತಿ ಆಗ್ತಾ ಹೋಯಿತು. ಆ್ಯಂಡ್ then ಮತ್ತೆ ಪಿ ಯು ಎಲ್ಲ ಬಂದಾಗ ನಾನು ಹೀರೋಯಿನ್ ಆಗಲೇಬೇಕು ಅಂತ ರಂಗಾಯಣದಲ್ಲಿ ನಾಟಕಗಳೆಲ್ಲ ಮಾಡ್ತಾಯಿದ್ದೆ. ಸೊ ಅಲ್ಲಿ ಒಂದಷ್ಟು ವಿಷಯಗಳು ಕಲ್ತ್ಕೊಂಡೆ. ಆ್ಯಂಡ್ then ಇನ್ನೊಂದು ಇಂಟೆನ್ಸಿವ್ ಆ್ಯಕ್ಟಿಂಗ್ ಕೋರ್ಸ್ ಅಂತ ಮಾಡಿದೆ ನಾಗ್ತಿಹಳ್ಳಿ ಸರ್ ಕ್ಲಾಸಲ್ಲಿ. ಸೊ ಇದೆಲ್ಲ ಮಾಡಿದ ನಂತರ ಏನೋ ಒಂದು ಓಕೆ ಅಟ್ಲೀಸ್ಟ್ ಸ್ವಲ್ಪ ನಾನು ಪ್ರಿಪೇರ್ ಆಗಿದ್ದೀನಿ ಅಂದಾಗ then I came into cinema.
ಯಾವುದೆಲ್ಲ ಮಾಡಿದ್ದೀರಾ ಸಿನಿಮಾಗಳು ರಾಣಿ ಜೊತೆ?
ನಮ್ಮ ಹುಡುಗರು ನನ್ನ ಮೊದಲನೇ ಸಿನಿಮಾ, ಎರಡನೇ ಸಿನಿಮಾ ದೇಸಾಯಿ ಅಂತ, ಮೂರನೇ ಸಿನಿಮಾ ರಾಣಿ.
ಹಾಂ, ಓಕೆ ಓಕೆ ಎಸ್, ಈಗಲೂ ಕೂಡ ಎಲ್ಲ ತುಂಬ ಹಲವು ಸಿನಿಮಾಗಳಿಗೆ ಸಿಗ್ನೇಚರ್ ಮಾಡಿದ್ದೀರ ಅನ್ನೋ ಮಾಹಿತಿ ಇದೆ. ಅದ್ರ ಬಗ್ಗೆ ಮಾಹಿತಿ ಕೊಡಬಹುದಾ ಅಥವಾ ಲೇಟಾಗಿ ಲೇಟೆಸ್ಟಾಗಿ ಕೊಡ್ತಾರೆ ಹೇಗೆ ಅಂತ ಹೇಳಿ?
I think ಲೇಟಾಗಿ ಲೇಟೆಸ್ಟಾಗೆ ಕೊಡೋಕ್ಕೆ ಇಷ್ಟಪಡ್ತೀನಿ, because officially team ಅವ್ರು ಅನೌನ್ಸ್ ಮಾಡಬೇಕು.
ಹಾಂ
ಬಟ್ ಒಂದಷ್ಟು ಸಿನಿಮಾ ಒಳ್ಳೆ ಸಿನಿಮಾಗಳು ಲೈನಪ್ಸಲ್ಲಿದೆ.
ಹಾಂ
ಸೊ ಆ ಒಂದು ನಾನು ಅನೌನ್ಸ್ಮೆಂಟ್ಗೋಸ್ಕರ ಕಾಯ್ತಿದ್ದೀನಿ, because ಎಲ್ಲರೂ ಕೇಳ್ತಿದ್ದಾರೆ ಯಾವಾಗ ಅನೌನ್ಸ್ ಮಾಡ್ತೀರಾ ಸಿನಿಮಾನ ಅಂತ.
ಹಾಂ
ಬಟ್ ಅದೇ ಆರ್ಗ್ಯಾನಿಕ್ಕಾಗಿ ಟೀಮಿಂದ ಆದಾಗ I think ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬೆಲೆ ಇರುತ್ತೆ. ಸೊ ಹಾಗಾಗಿ ವೇಟ್ ಮಾಡ್ತಾಯಿದ್ದೀನಿ.
ಓಕೆ, ಅಪ್ಪು ಸರ್ನ ಪ್ರೀತಿ ಮಾಡದವರು ಯಾರೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅಪ್ಪು ಸರ್ ಅಂದರೆ ಪ್ರೀತಿ. ಮನೆಯಲ್ಲಿ ಹೇಗೆ ಗಣಪತಿಗೆ ಪೂಜೆ ಸಲ್ಲುತ್ತೋ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳು ನಡೆದ್ರೂ ಕೂಡ ಅಪ್ಪು ಸರ್ಗೊಂದು ವಿಶೇಷ ಪೂಜೆ ಸಲ್ಲುತ್ತೆ, ಎಲ್ಲರೂ ಪ್ರೀತಿ ಮಾಡ್ತಾರೆ. ಸೊ ನಿಮಗೆ ಅಪ್ಪು ಸರ್ ಅಂದರೆ ಯಾಕೆ ಇಷ್ಟ ಅಂತ, ಯಾವ ಗುಣ ಇಷ್ಟ, ಅವರ ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ?
ನೀವು ಹೇಳಿದ ಕರೆಕ್ಟು. ಅಪ್ಪು ಸರ್ನ ಇಷ್ಟಪಡ್ದಿರೋರು ಯಾರೂ ಇಲ್ಲ. ಸೊ ಹಾಗಾಗಿ ಅಪ್ಪು ಸರ್ ಒಂಥರ ಎಲ್ಲರಿಗೂ ಇನ್ಸ್ಪಿರೇಷನ್ ಅನ್ನೋದು ಒಂದು ನಮಗೆ ಪ್ರೌಡ್. Because ಯಾರೇ ಒಬ್ಬ ಆ್ಯಕ್ಟರ್ ಅಥವಾ ಆ್ಯಕ್ಟ್ರೆಸ್ ಆಗಿರ್ಬೇಕಾದ್ರೆ ನಾವು ಬರೀ ಆನ್ ಸ್ಕ್ರೀನಲ್ಲಿ ಎಷ್ಟು ಚಂದ ಮಾಡ್ತೀವಿ ಅಥವಾ ಎಷ್ಟು ಹೀರೋಯಿಸಮ್ ಅಥವಾ ಹೀರೋಯಿನ್ ಆಗಿ ಕಾಣಿಸ್ಕೋತೀವಿ ಅನ್ನೋದು ಮುಖ್ಯ ಅಂತ ಅನಿಸಲ್ಲ. Because ವೈಯಕ್ತಿಕವಾಗಿ ವ್ಯಕ್ತಿತ್ವದಲ್ಲೂ ಕೂಡ ಒಂದು ಗುಣಗಳನ್ನ ಅಳವಡಿಸ್ಕೊಂಡಿರ್ಬೇಕು. ಓನ್ಲಿ then ನಾವು ಸಮಾಜಕ್ಕೂ ಕೂಡ ಹೀರೋ ಹೀರೋಯಿನ್ ಆಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ನನಗೆ ಅಪ್ಪು ಸರ್ ತುಂಬ ಎತ್ತರದಲ್ಲಿ ಕಾಣಿಸ್ತಾರೆ. ಅವ್ರಿಗಿದ್ದಂಥ ಸಮಾಜದ ಮೇಲೆ ಇರೋ ಒಂದು ಕಾಳಜಿ ಇರ್ಬೋದು, ಆ್ಯಂಡ್ ಅವ್ರ ಪ್ರೊಫೆಷನಲ್ಲೂ ಕೂಡ. ಆ್ಯಕ್ಚುಲಿ ನನಗೆ ಅಪ್ಪು ಸರ್ ಫ್ಯಾನ್ಸ್ ಎಲ್ಲ ತುಂಬ ಜನ ಇಷ್ಟಪಟ್ಟಿದ್ದೆ. ನಾನು ಅಪ್ಪು ಸರ್ ಯಾವುದೇ ರೀತಿ ಮುಜುಗರ ತರುವಂಥ ಸೀನ್ಸ್ ಮಾಡಿಲ್ಲ. ಸೊ ನಾನು ಹಾಗೆ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿರೋ ವಿಡಿಯೋ ನೋಡಿ ತುಂಬ ಜನ ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದ್ರು ಆ್ಯಂಡ್ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ತುಂಬ ಖುಷಿ ಆಯಿತು ನೀವು ಈ ಥರ ಒಂದು ನಿರ್ಧಾರದಲ್ಲಿರೋದು. ಆ್ಯಂಡ್ ಅಷ್ಟು ಅಂದರೆ ಯೂಶ್ವಲಿ ಅಪ್ರಿಷಿಯೇಷನ್ ಬರೋದು ತುಂಬ ಕಷ್ಟ ಸಿನಿಮಾ ಈ ಥರ ಮಾಡಲ್ಲ ಅದು ಮಾಡಲ್ಲ ಅಂದಾಗ. ಬಟ್ ಅವ್ರ ಕಡೆಯಿಂದ ಅಷ್ಟು ಅಪ್ರಿಸಿಯೇಷನ್ ಬಂದಾಗ ನನಗೆ ತುಂಬ ಖುಷಿ ಕೊಡ್ತು. ಓಕೆ, ನನ್ನ ನಿರ್ಧಾರಗಳನ್ನ ಒಂದಷ್ಟು ಜನ ಅಪ್ರಿಷಿಯೇಟ್ ಮಾಡೋರಿದ್ದಾರೆ ಅಂತ. ಆ್ಯಂಡ್ ಅಪ್ಪು ಸರ್ ನನಗೆ ಯಾಕೆ ಇಷ್ಟ ಅಂದರೆ ಚಿಕ್ಕವಳಿಂದ ನಾನು ಅವ್ರ ಸಿನಿಮಾ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲೂ ಕೂಡ ಎಲ್ಲರೂ ಅಪ್ಪು ಸರ್ ಫ್ಯಾನ್ಸು. ಸೊ ಅವ್ರ ಸಿನಿಮಾ ಬಂತು ಅಂದರೆ ಮಿನಿಮಮ್ ಐದಾರು ಸಲ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ತಾಯಿದ್ವಿ. Because ಚಿಕ್ಕಪ್ಪನ, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಚಿಕ್ಕಪ್ಪನ ಜೊತೆ ಒಂದು ಸಲ, ಅಪ್ಪನ ಜೊತೆ ಒಂದು ಸಲ, ಅಮ್ಮನ ಜೊತೆ, ಸೊ ಹೀಗೆ ತುಂಬ ಎಲ್ಲರ ಜೊತೆ ಸಿನಿಮಾ ನೋಡ್ಕೊತ ಬೆಳೆದಿದ್ದು. ಬಟ್ ಅಪ್ಪು ಸರ್ ಜೊತೆ ಸಿನಿಮಾ ಮಾಡೋ ಆಸೆ ಅಂತೂ ಕನಸಂತೂ ತುಂಬ ಇತ್ತು. ಅದು ಕನಸು ಕನಸಾಗೆ ಉಳಿದಿದೆ ಅನ್ನೋದೊಂದು ಬೇಜಾರು.
ಓಕೆ, ಸಿನಿಮಾ ಇಂಡಸ್ಟ್ರಿಗೆ ಈಗ ನಿಮ್ಗೆ ಬಾಲ್ಯ ಬಾಲ್ಯದಿಂದಲೂ ಕೂಡ ಆಸೆ ನಿಮಗೆ ಹೀರೋಯಿನ್ ಆಗಬೇಕು ಅಂತ. ನಿಮ್ಮ ಥರ ತುಂಬ ಜನ ಹುಡುಕೊಂಡು ಬರ್ತಾರೆ ಬೆಂಗಳೂರು ಅಂತ ಜಾಗದಲ್ಲಿ, ಹೆಂಗಾರು ಒಂದು ಪಾತ್ರ ಸಿಕ್ಕರೆ ಸಾಕು, ಮೇಲೆ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಂಡು ಹೋಗೋಣ ಅಂತ ಹೇಳಿ. ನೀವು ಈ ಈ ಹಂತಕ್ಕೆ ಬರೋ ತನಕ ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ದೀರಾ ಆ್ಯಂಡ್ ಏನಾದರೂ ನಿಮ್ಮ ಕಡೆಯಿಂದ ಸಲಹೆ ಕೊಡೋದಾದರೆ ಹೊಸಬ್ರು ಬರೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನೀವು ಹೇಳಿದ ನಿಜ, ತುಂಬ ಸವಾಲುಗಳು ಬರುತ್ತೆ. ಆ ಸವಾಲುಗಳನ್ನ ನಾವು ಹೆಂಗೆ ತೊಗೊಳ್ತೀವಿ ಅನ್ನೋದು ನಮ್ಮ ಮೇಲೆ ನಿರ್ಧಾರ ಬಿಟ್ಟಿರುತ್ತೆ. Because usually ನಮ್ಗೆ ಯಾವುದೇ ರೀತಿ ಒಂದು ಸಪೋರ್ಟ್ ಇಲ್ಲದಿದ್ದಾಗ, ಬ್ಯಾಕ್ಗ್ರೌಂಡ್ ಇಲ್ಲದಿದ್ದಾಗ we have to, ಅಂದರೆ ನಾವು ಸರ್ವೈವ್ ಆಗಲೇಬೇಕು. Because ನಾವು ಕನ್ ಕನ್ಸು ಕಂಡಿರೋದೇ ಇದನ್ನು. ಸೊ ಇಲ್ಲಿ ಬಂದಾಗ ನಮಗೆ ಫಸ್ಟ್ ಆಫ್ ಆಲ್ ಇಲ್ಲಿ ಅಡ್ಜಸ್ಟ್ ಆಗೋದೇ ಸ್ವಲ್ಪ ಕಷ್ಟ ಆಗುತ್ತೆ. Because ನಮಗೆ ಗೊತ್ತಿರಲ್ಲ ಹೆಂಗೆ ಏನು ಅಂತೆಲ್ಲ. ಬಟ್ ನನಗೆ ಬಂದಿರೋ ಸವಾಲುಗಳಂದರೆ ನಾನೇ ಒಂದು ರಾಧ್ಯ ಆಗಿ ನಿಂತ್ಕೊಳ್ಬೇಕು ಅನ್ನೋದೇ ಒಂದು ದೊಡ್ಡ ಸವಾಲಾಗಿರೋದು. ಸೊ ಇನ್ನೂ ನಾನು ಏನೂ ಮಾಡಿಲ್ಲ, ಇನ್ನೂ ಮಾಡೋದು ತುಂಬಾ ಇದೆ ತುಂಬ.
ಹ್ಮ್ ಅದೊಂದು ಮೂರು ಸಿನಿಮಾ ಮಾಡಿದ್ರೆ ಅಂದ್ರೆ ಮೂವತ್ತು ಲೋಕ ತೋರಿಸಿರುತ್ತೆ ಅಂತ.
ಓ, <laughs> ಆ ಥರ ಆ ನಿಟ್ಟಿನಲ್ಲಿ ನೋಡಿದ್ರೆ ನನಗೆ I think ಸಿನಿಮಾದಲ್ಲಿ ಏನೇನೆಲ್ಲ ನೋಡಬೇಕು, ಏನೇನೆಲ್ಲ ಅರ್ಥ ಮಾಡ್ಕೋಬೇಕು, ಆ ಥರ ಅರ್ಥ ಮಾಡ್ಕೊಂಡಿದ್ದೀನಿ.
ಹ್ಮ್
ಸ್ಟಾರ್ಟಿಂಗ್ ನನ್ನ ಮೊದಲನೇ ಸಿನಿಮಾಯಿಂದ ಹಿಡಿದು ಇವಾಗ ಮಾಡಿರೋ ಸಿನಿಮಾವರೆಗೂ ಒಂದೊಂದಲ್ಲ ಒಂದೊಂದು ಪಾಠಗಳು ಕಲಿ ಕಲಿತಾ ಹೋಗಿದ್ದೀನಿ.
ಹ್ಮ್
ಸೊ ಆ ಪಾಠಗಳೆಲ್ಲ ಕಲ್ತಿರೋದ್ರಲ್ಲಿ ಯಾವ್ದು ರಿಪೀಟ್ ಆಗಬಾರ್ದು ಅಂತ ನೋಡಿಕೊಂಡು ಹೆಜ್ಜೆ ಇಡ್ತಾ ಇದ್ದೀನಿ.
ಹ್ಮ್
ಹಾಗಾಗಿ ಸ್ವಲ್ಪ ಒಳ್ಳೆ ತಂಡ, ಒಳ್ಳೆ ಅಂದರೆ ಏನು ಪ್ರಾಮಿಸ್ ಮಾಡಿರ್ತಾರೆ ತೆರೆ ಮೇಲೆ ತೋರ್ಸೋಕ್ಕೆ, ಅದನ್ನು ತೋರಿಸಿದಾಗ ಮಾತ್ರ ನಮಗೆ ನಾವೇನು ಅಂದ್ಕೊಂಡಿರ್ತೀವಿ ಆರ್ಟಿಸ್ಟಾಗಿ, ಹಾಂ, ಸೊ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂದರೆ ನಾವು ತುಂಬ ಯುನೋ ನಮಗೆ ಆಸೆ ಅಂತೂ ಇದ್ದೇ ಇರುತ್ತೆ, ಪರದೆ ಮೇಲೆ ತುಂಬ ಜಾಸ್ತಿ ಹೊತ್ತು ಕಾಣಿಸ್ಕೋಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ.
ಹ್ಮ್ ಸ್ಯಾಟಿಸ್ಫ್ಯಾಕ್ಷನ್.
ಸೊ ಆ ಥರ ಒಂದು ನಿಟ್ಟಿನಲ್ಲಿ ನೋಡಿದಾಗ I think ಪಾತ್ರಗಳ ಮೂಲಕ ನಾವು ಬಂದಾಗ ಆ ಪಾತ್ರ ಜನದ ಒಳಗಡೆ ಹೋಗೋ ಥರ ನಮ್ಮನ್ನ ತೋರಿಸೋದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಅದ್ರ ಜೊತೆ ತುಂಬ ಸವಾಲುಗಳು ಫೇಸ್ ಆಗಿದೆ, ಬಟ್ ಬೇಡ <laughs> ಇವಾಗ ಸದ್ಯಕ್ಕೆ, because Appu ಸರ ಹೇಳಿರೋ ಹಾಗೆ ಕೆಟ್ಟದನ್ನೆಲ್ಲ ನಾವು ಏನೋ ಮರಳಲ್ಲಿ ಬರೆದ್ಬಿಟ್ಟು ಅಳಿಸೋಗೋ ಥರ ಬರಿಬೇಕು, ಒಳ್ಳೇದನ್ನ ಮಾತ್ರ ಯುನೋ ಕಲ್ ಮೇಲೆ ಬರಿಬೇಕು ಅಂತ ಹೇಳಿದಲ್ಲ, ಹಾಗೆ I am just taking only positive notes from everything. ಅದಾದ ನಂತರ you asked me that
ಏನೇನು ಸಮಸ್ಯೆಗಳು, ಸವಾಲುಗಳಿದೆ, ಏನು ಸಲಹೆ ಕೊಡ್ತೀರಾ ಹೊಸಬ್ರಿಗೆ?
ಹಾಂ, ಫಾರ್ ಹೊಸೊಬ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವತ್ತಿಗೂ ನಮ್ಮತನನ ನಾವು ಬಿಟ್ಕೊಟ್ಟು ಅಥವಾ ಏನೋ ಒಂದು ಸಿನಿಮಾಗೋಸ್ಕರ ಅಥವಾ ಸಿಮ್ ಸಿನಿಮಾ ಮೇಲಿರೋ ಹುಚ್ಚಿಗೋಸ್ಕರ we should not be ready to give our self to anything. ನೀವು ಶ್ರಮ ಪಡಿ, ನೀವು ಕಷ್ಟಪಡಿ, ಡೆಫಿನೆಟ್ಲಿ ಒಂದಲ್ಲ ಒಂದಿನ ಟೈಮ್ ಬರುತ್ತೆ ವೇರ್ ನಿಮ್ಮ ಕೆಲಸ ನಿಮ್ಮ ಮಾತುಗಳಿಗಿಂತ ನಿಮ್ಮ ಕೆಲಸದ ಮೂಲಕ ನೀವು ಗುರುತಿಸ್ಕೋತೀರ. ಸೊ ಮಾತು ಕಮ್ಮಿ ಇದ್ದು ಕೆಲಸ ಜಾಸ್ತಿ ಮಾಡಿದಾಗ I think ಆ ಒಂದು ದಿನ ಬಂದೇ ಬರುತ್ತೆ. And main end of the day ನಾವು ಹೆಂಗಿರ್ತೀವಿ ಸಿನಿಮಾ ಇಂಡಸ್ಟ್ರಿ ಹಾಗೆ ಅಷ್ಟೆ.
Yes sir, super Radhya, ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಸಿಗಲಿ, ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ಮುಂದೆ ಆ, ದೊಡ್ಡ ಸ್ಟಾರ್ ನಟಿಯಾಗಿ ಬೆಳೆಯುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ.
Yeah,
ಆಲ್ the best ನಿಮಗೆ. Thank you so much.
thank you so much. ನಿಮ್ಮ ಪ್ರೀತಿ ಆಶೀರ್ವಾದನೂ ಸದಾ ನನ್ನ ಜೊತೆಗಿರಲಿ ಆ್ಯಂಡ್ ಎಲ್ಲ ಹೊಸ ಹೊಸ ಪ್ರತಿಭೆಗಳ ಮೇಲಿರಲಿ, because ನೀವೆಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದೀರಾ, ನಿಮ್ಮ ನಿಮ್ಮ ಥರ ಸಪೋರ್ಟ್ ಸಿಕ್ಕಿದಾಗ ಡೆಫಿನೆಟ್ಲಿ ನಮ್ಮ ನಾವು ಕೂಡ ಬೆಳೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. Thank you so much.
Thank you so much and all the best.
Thank you.
Yes, ಇದು ರಾಧ್ಯ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.